ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗಿಡಗಳಿಗೆ ನಾನು ಒಂದು ಕೀಟನಾಶಕನ ಹೇಳ್ತೀನಿ. ಮೊದಲಿಗೆ ನಮ್ಮ ಗಿಡಗಳು ಯಾಕೆ ಹಾಳಾಗತ್ತೆ ಅಂತ ನೋಡೋದಾದರೆ, ಅವು ಕೀಟಗಳಿಂದ ಮತ್ತು ಫಂಗಸ್ಗಳಿಂದ ನಮ್ಮ ಗಿಡಗಳು ಹೂವಾಗದೇ ಇರುವುದು ಮತ್ತು ಹಾಳಾಗೋದು. ಈ ಮಳೆಗಾಲದ ಟೈಮಲ್ಲಂತೂ ತುಂಬಾ ಕೀಟಗಳು ಮತ್ತು ಫಂಗಸ್ಸು, ತುಂಬ ಕೊಳೆ ರೋಗ ಅವೆಲ್ಲ ಬರೋದಕ್ಕೂ ಕಾರಣ ಒಂದು ರೀತಿಯ ಫಂಗಸ್ಸು. ಆ ಫಂಗಸ್ ಆಗದೇ ಇರೋ ಹಾಗೆ ತಡೀಲಿಕ್ಕೆ ನಮ್ಮ ಹತ್ರ ಆಗಲ್ಲ, ಆದರೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ನಾವು ಯಾವುದಾದ್ರೂ ಒಂದು ಆರ್ಗ್ಯಾನಿಕ್ಕಾಗಿ ಕೀಟನಾಶಕನ ತಯಾರು ಮಾಡಿ ನಾವು ಸ್ಪ್ರೇ ಮಾಡ್ತಾ ಇರಬೇಕಾಗತ್ತೆ. ಹಾಗಾಗಿ ಇವತ್ತು ನಾನು ಅದೇ ಒಂದು ರೀತಿಯ ಕೀಟನಾಶಕನ ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಎಲ್ಲ ವೀಡಿಯೋಸನ್ನು ನೋಡ್ಬೋದು. ತುಂಬಾ ಗಾರ್ಡನ್ ವೀಡಿಯೋಸ್ಗಳನ್ನು ಮಾಡಿದ್ದೀನಿ ನಾನು. ಮತ್ತು ಸಿಮೆಂಟಿಂದ ನೋಡಿ ಈ ರೀತಿ ಪಾಟ್ಗಳನ್ನು ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ, ಗ್ರೋ ಬ್ಯಾಗನ್ನು ಹೊಲಿಯೋದನ್ನು ತೋರಿಸಿದ್ದೀನಿ. ಅವೆಲ್ಲವನ್ನು ನನ್ನ ಚಾನಲ್ಗೆ ಹೋದರೆ ಸಿಗತ್ತೆ, ನೀವು ನೋಡ್ಬೋದು. ನೋಡಿ, ನಾನು ದಾಸವಾಳ ಗಿಡಕ್ಕೆ ಮತ್ತು ಗುಲಾಬಿ ಗಿಡಗಳಿಗೆ ಸುಮಾರು ರೀತಿಯ ಕೀಟನಾಶಕ ಮತ್ತು ಎಲ್ಲವನ್ನು ಹೇಳಿದ್ದೀನಿ, ನೀವು ನೋಡ್ಬೋದು. ನೋಡಿ, ಇದು ಅಣಲೆಕಾಯಿ. ಇವತ್ತು ನಾನು ಈ ಅಣಲೆಕಾಯಿಯನ್ನು ಬಳಸ್ಕೊಂಡು ಒಂದು ಕೀಟನಾಶಕನ ತಯಾರು ಮಾಡ್ತೀನಿ. ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನು ಲಾಸ್ಟಲ್ಲಿ ಹೇಳ್ತೀನಿ. ಇದು ನೋಡಿ, ಇದು ಅಣಲೆಕಾಯಿ. ಇದು ಹಸಿಯಾಗಿದೆ, ಹಾಗಾಗಿ ಈ ರೀತಿ ಹಸಿರಾಗಿದೆ. ನಿಮಗೆ ಯಾವುದಾದ್ರೂ ಆಯುರ್ವೇದ ಶಾಪ್ಗಳಲ್ಲಿ ಇದರ ಕಾಯಿ ಮತ್ತು ಅಥವಾ ಒಣಗಿರುವಂಥ ಕಾಯಿ ಅಥವಾ ಪುಡಿ ಸಿಗತ್ತೆ, ಅದನ್ನು ತಗೊಂಡು ಕೂಡ ನೀವು ಇದನ್ನು ಉಪಯೋಗಿಸ್ಬೋದು. ನೋಡಿ, ಈ ರೀತಿ ನಾವು ಅದನ್ನೆಲ್ಲ ಕುಟ್ಟುಕೊಂಡು ನಾವು ಏನೇನು ಮಾಡ್ತೀವಿ ಅಂತ ನೋಡೋಣ. ಇಲ್ಲಿ ನಾವು ತೋಟಕ್ಕೆ ಅಡಿಕೆಗೆ ಕೊಳೆ ಬಂದಿದೆಯಲ್ಲ, ಅದಕ್ಕೆ ಇದನ್ನು ಮಿಶ್ರಣ ಮಾಡಬೇಕು ಅಂತ ನಾವಿಲ್ಲಿ ಇಷ್ಟೊಂದು ತಂದ್ಕೊಂಡಿದ್ದೀವಿ. ನನ್ನ ಗಿಡಗಳಿಗೂ ನಾನು ಈ ರೀತಿ ಡೇರೆ ಗಿಡ, ಗುಲಾಬಿ ಗಿಡ ಎಲ್ಲ ತುಂಬ ಕೊಳೆ ಬಂದಿತ್ತಲ್ಲ, ತುಂಬ ಮಳೆ ಆಗಿರೋದ್ರಿಂದ ಈ ವರ್ಷ ಈ ರೀತಿ ಒಂದು ಪ್ರಯೋಗನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ನಾನಿಲ್ಲಿ ಕೇಳಿ ತಿಳ್ಕೊಂಡಿದ್ದೀನಿ, ಹಾಗಾಗಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ನಾನು ಅದನ್ನೆಲ್ಲ ಪುಡಿ ಮಾಡ್ಕೊಂಡಿದ್ದೀವಿ. ಅದನ್ನು ನಾವು ಒಂದು ಹತ್ತು ಲೀಟ್ರ್ ನೀರಿಗೆ ಒಂದು ಕೆ ಜಿ ಆಗುವಷ್ಟು ಅಥವಾ ಎರಡು ಕೆ ಜಿ ಆಗುವಷ್ಟು ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ನೀರಲ್ಲಿ ಹಾಕಿ ಕುದಿಸಿದವಾಗ ಅದರಲ್ಲಿರೋವಂಥ ತೊಗರಂಶ ಅದರಲ್ಲಿ ಕೀಟನಾಶಕವಾಗಿ ಕೆಲಸ ಮಾಡುತ್ತೆ. ಮತ್ತು ಇದು ಒಂದು ರೀತಿಲಿ ನಮ್ಮ ದೇಹಕ್ಕೆ ಎಷ್ಟು ಒಳ್ಳೆಯದು ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ. ಅದೇ ರೀತಿ ಗಿಡಗಳಿಗೂ ಅಷ್ಟೇ ಪ್ರಯೋಜನಕಾರಿ ಇದು. ಹಾಗಾಗಿ ಇದನ್ನು ನಾವು ಚೆನ್ನಾಗಿ ಕುದಿಸ್ಬೇಕು. ಕುದಿಸ್ದಾವಾಗ ನೋಡಿ ಈ ರೀತಿ ತೊಗರಿನ ಅಂಶ ಎಷ್ಟು ಕಷಾಯ ಥರ ಆಗಿದ್ ಆಗಿದೆ ಇದು. ನಾವು ಕುದಿಸಿದಾಗ ಕಷಾಯ ಆಗತ್ತೆ. ಆ ಕಷಾಯನ ನಾವು ಉಪಯೋಗಿಸ್ಬೋದು. ನೋಡಿ, ನಾನಿಲ್ಲಿ ಸೋಸ್ಕೊಂಡಿರೋದು. ಸೋಸಿ ತುಂಬ ತಣ್ಣಗಾದ ಮೇಲೆ ನಾವು ಇದನ್ನು ಸ್ಪ್ರೇ ಮಾಡಬೇಕು. ಮಾರನೇ ದಿನ ಇದನ್ನು ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ನೋಡಿ ಯಾವ ರೀತಿ ಕಲರ್ ಬಂದಿದೆ ಅಂತ. ಅದರೊಳಗಡೆ ಇರುವಂಥ ಅಂಶ ಎಲ್ಲ ಈ ನೀರೊಳಗಡೆ ಬಿಟ್ಕೊಂಡಿದೆ. ಈಗ ನಾನು ನಮ್ಮ ಗಿಡಗಳಿಗೆ ಯಾವ ರೀತಿ ಪ್ರಮಾಣದಲ್ಲಿ ನಾನು ಹಾಕೋದು ಅಂತ ಹೇಳ್ತೀನಿ ನೋಡಿ. ಆ ಕಷಾಯನ ನೀವು ಪುಡಿ ಸಿಕ್ಕರೆ ಪುಡಿನೂ ಕೂಡ ಇಲ್ಲಿ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಒಂದು ಲೀಟ್ರಿಗೆ ಹಾಕಿ ಮಿಕ್ಸ್ ಮಾಡಿ ಒಂದು ದಿನ ಹಾಗೆ ಇಟ್ಟು ಕೂಡ ಹಾಕ್ಬೋದು, ಇಲ್ಲ ಕುದಿಸಿ ಕೂಡ ಹಾಕ್ಬೋದು. ನೋಡಿ, ಈ ರೀತಿ ನಾನು ಒಂದು ಐದು ಲೀಟ್ರ್ ನೀರನ್ನು ತಗೊಂಡು ಅದಕ್ಕೆ ಒಂದು ನೋಡಿ ಈ ಮಾಪಲ್ಲಿ ಐದು ಅಥವಾ ಮೂರು ಸಾಕಾಗತ್ತೆ, ತುಂಬ ಏನು ಹಾಕೋದು ಬೇಡ. ನಾನಿಲ್ಲಿ ಐದು ಒಂದು ಲೀಟ್ರಿಗೆ ಒಂದು ಹತ್ತು ಎಮ್ ಎಲ್ ಆಗುವಷ್ಟೇ ಹಾಕಿದ್ದೀನಿ. ಇದು ಅಂಥ ಏನು ಇಫೆಕ್ಟ್ ಆಗಲ್ಲ, ಅಂದರೆ ಹಾಳ ಗಿಡ ಹಾಳಾಗಲ್ಲ. ಇದು ಆರ್ಗ್ಯಾನಿಕ್ ಆಗಿರೋದ್ರಿಂದ ಇದಿಷ್ಟು ಹಾಕ್ಬೋದು ನಾವು. ಈ ರೀತಿ ಪ್ರಮಾಣದಲ್ಲಿ ನಾವು ಇದನ್ನು ಹಾಕಿ ಎಲ್ಲ ಗಿಡಗಳಿಗೂ ಇದನ್ನು ಸ್ಪ್ರೇ ಮಾಡ್ಬೋದು. ಇದು ಸ್ವಲ್ಪ ಅಂಟಂಟು ಥರ ಇರುತ್ತೆ. ಆ ಅಂಟು ನಮ್ಮ ಗಿಡದ ಮೇಲೆಲ್ಲ, ಎಲೆಗಳ ಮೇಲೆಲ್ಲ ಹೋಗಿ ಕುತ್ಕೊಂಡು ಅದು ಫಂಗಸ್ಸನ್ನು ಹತೋಟಿ ಮಾಡತ್ತೆ. ಫಂಗಸ್ ಬಂದರೂ ಕೂಡ ಇದು ಅದನ್ನು ಸಾಯಿಸೋ ಅಂಥ ಶಕ್ತಿ ಇದ್ರ ಇದೆ ಇದರಲ್ಲಿ. ಇದು ಕ್ರಿಮಿನಾಶಕವಾಗಿ ಕೆಲಸ ಮಾಡುತ್ತೆ. ಮತ್ತು ಯಾವುದೇ ರೀತಿಯ ನಮ್ಮ ಫಂಗಸ್ಸು ಮತ್ತು ಕೀಟ ನಮ್ಮ ಗಿಡದ ಹತ್ತಿರ ಬರೋದ ಇರೋ ಹಾಗೆ ತಡೆಯುತ್ತೆ. ಇದರೊಳಗೆ ಒಂದು ಸ್ವಲ್ಪ ಅಂಟಿನ ಅಂಶ ಇರೋದ್ರಿಂದ ಅದು ಎಲೆಗಳ ಮೇಲೆಲ್ಲ ಒಂದು ರೀತಿ ಲೇಯರ್ ಥರ ಕುತ್ಕೊಂಡಿರತ್ತೆ. ಆಗ ನಮ್ಮ ಕೀಟಗಳು ಬಂದರೂ ಕೂಡ ಅದನ್ನು ಸಾಯಿಸೋ ಅಂಥ ಶಕ್ತಿ ಇದರಲ್ಲಿ ಇರೋದ್ರಿಂದ ನಮ್ಮ ಕೀಟ ಕೀಟಗಳು ಮತ್ತು ಫಂಗಸ್ಗಳು ಇದರಿಂದ ಕಡಿಮೆ ಆಗತ್ತೆ. ನೋಡಿ, ನನ್ನ ಜಿರೇನಿಯಂ ಗಿಡಗಳೆಲ್ಲ ತುಂಬಾ ಹಾಳಾಗ್ಬಿಟ್ಟಿದೆ. ಮಳೆ ತುಂಬ ಬಂದಿರೋದ್ರಿಂದ ಎಲ್ಲಿಟ್ಟುಕೊಂಡ್ರೂ ಕೂಡ ಮಳೆ ತಾಗತ್ತೆ, ಹಾಗಾಗಿ ತುಂಬಾ ಹಾಳಾಗ್ಬಿಟ್ಟಿದೆ ಜಿರೇನಿಯಂ ಮತ್ತು ದಾಸವಾಳ. ಪಾಟಲ್ಲಿರುವಂಥ ದಾಸವಾಳ ಗಿಡಗಳು ತುಂಬಾ ಹಾಳಾಗ್ಬಿಟ್ಟಿದೆ. ಗುಲಾಬಿ ಗಿಡಗಳು ಅಷ್ಟೇ ಚಿಗುರುತ್ತೆ, ಮತ್ತು ಅದು ಮಳೆ ನೀರಿಗೆ ಸ್ವಲ್ಪ ಫಂಗಸ್ ಥರ ಆಗಿ ಕೊಳೆಯುತ್ತೆ. ನಾನು ಈಗ ಎರಡು ವಿಧಾನದಲ್ಲಿ ನಾನು ಮಾಡಿ ತೋರಿಸಿದ್ದೀನಿ. ಅದನ್ನೆಲ್ಲ ಸ್ಪ್ರೇ ಮಾಡಿದ ಮೇಲೆ ಸ್ವಲ್ಪ ಕಂಟ್ರೋಲಿಗೆ ಬಂದಿದೆ, ನೋಡ್ಬೋದು ನೀವು ಮುಂದೆ. ನಾನಿಲ್ಲಿ ಸೇವಂತಿಗೆ ಗಿಡಗಳೆಲ್ಲ ಮೊಗ್ಗು ಬಿಡ್ತಾ ಇದೆ. ಇದು ಸ್ವಲ್ಪ ಕಪ್ಪು ಹೇನ್ ಥರ ಆಗಿದೆ. ಆ ರೀತಿ ಹೇನ್ಗಳಿಗೂ ಕೂಡ ಇದನ್ನು ನಾನು ಸ್ಪ್ರೇ ಮಾಡ್ತೀನಿ. ಹಾಗೆ ಡೇರೆ ಗಿಡಗಳು, ಡೇರೆ ಗಿಡಗಳು ಎಲೆಗಳೆಲ್ಲ ಕೊಳ್ತೋಗ್ಬಿಡುತ್ತೆ, ಕೆಳಗಿನ ಎಲೆಗಳು. ಅದು ಫಂಗಸ್ಸಿಂದ, ಒಂದು ರೀತಿ ಫಂಗಸ್ ನಮಗೆ ಕಣ್ಣಿಗೆ ಕಾಣದೇ ಇರುವಂಥ ಕೀಟಗಳು, ಕ್ರಿಮಿ ಅಂತ ಹೇಳ್ತೀವಲ್ಲ, ಅದು ನಮ್ಮ ಗಿಡಗಳಲ್ಲಿ ಆಗಿರುತ್ತೆ. ಅದು ಕೂಡ ಹತೋಟಿಗೆ ಬರುತ್ತೆ ಇದರಿಂದ. ಹಾಗಾಗಿ ನಾವು ಇದನ್ನು ಸ್ಪ್ರೇ ಮಾಡ್ಬೋದು.
ನೋಡಿ, ಈ ರೀತಿ ಎಲ್ಲ ಗಿಡದ ಬುಡದಲ್ಲಿ ಕೂಡ ನಾನು ಇದನ್ನು ಸ್ಪ್ರೇ ಮಾಡ್ತೀನಿ. ನೋಡಿ, ಇಷ್ಟು ಚೆನ್ನಾಗಿ ಸ್ಪ್ರೇ ಮಾಡಿದರೆ ಯಾವುದೇ ರೀತಿ ಫಂಗಸ್ ಕೂಡ ಆಗಲ್ಲ, ಮತ್ತು ಅದು ಬಂದರೂ ಕೂಡ ಹತೋಟಿ ಆಗತ್ತೆ. ನಮಗೆ ಹಳ್ಳಿಗಳಲ್ಲಿ ಇದು ಹಸಿಯಾಗಿ ಸಿಗತ್ತೆ, ಹಾಗಾಗಿ ಈ ಟೈಮಲ್ಲಿ ಹಸಿಯಾಗಿ ಸಿಗತ್ತೆ, ಹಾಗಾಗಿ ಅದನ್ನು ತಂದ್ಕೊಂಡು ನಾವು ಸ್ಪ್ರೇ ಮಾಡಿದ್ದೀವಿ. ಆದರೆ ನಿಮಗೆ ಇದು ಹಸಿಯಾಗಿ ಸಿಕ್ಕಿಲ್ಲ ಅಂದರೆ ಯಾವುದಾದ್ರೂ ಆಯುರ್ವೇದ ಶಾಪಲ್ಲಿ ಕೇಳಿದರೆ ಸಿಗತ್ತೆ, ಇದರ ಪೌಡ್ರ್ ಕೂಡ ಸಿಗತ್ತೆ. ಇದನ್ನು ನೀವು ತಂದು ಸ್ಪ್ರೇ ಮಾಡಿ. ತುಂಬ ಕೀಟಗಳಿದ್ದಾಗ ನಾವು ಎಂಟು ದಿವಸಕ್ಕೆ ಒಂದು ಸಾರಿ ಆದರೂ ಈ ರೀತಿ ಮಾಡ್ತಾ ಇರಬೇಕಾಗತ್ತೆ. ನೋಡಿ, ನಾನಿಲ್ಲಿ ಎಲ್ಲ ಗಿಡಗಳಿಗೂ ಇದನ್ನು ಸ್ಪ್ರೇ ಮಾಡಿದ್ದೀನಿ. ನಾವು ಒಂದು ಲೀಟರ್ ನೀರಿಗೆ ಒಂದು ಸ್ಪೂನ್ ಆಗುವಷ್ಟು ಆ ಪುಡಿನ ಪೌಡ್ರನ್ನು ಹಾಕಿ ಕುದಿಸಿ ಹಾಕ್ಬೋದು. ನೀವು ಇಲ್ಲ ಅಂದರೆ ಒಂದು ಲೀಟರ್ ನೀರಿಗೆ ಒಂದು ಕಾಯಿ ಅದನ್ನು ಜಜ್ಜಿ ಪುಡಿ ಮಾಡಿ ಕಾಯಿ ಸಿಕ್ಕರೂ ಕೂಡ ಅದನ್ನು ಹಾಕ್ಬೋದು. ತುಂಬಾ ಒಳ್ಳೆಯ ಕೀಟನಾಶಕ ಇದು. ಒಂದು ಸಾರಿ ಟ್ರೈ ಮಾಡಿ ಸ್ಪ್ರೇ ಮಾಡಿ ನೋಡಿ. ನನಗೆ ಇದರಿಂದ ಇಫೆಕ್ಟ್ ಆಗಿದೆ, ಒಳ್ಳೆ ರೀತಿಯಲ್ಲಿ ಇದರೆಲ್ಲ ಪರಿಣಾಮ ಕಂಡಿರೋದ್ರಿಂದ ನಾನು ನಿಮಗೆ ಇಲ್ಲಿ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ಸ್ಪ್ರೇ ಮಾಡಿ ನೋಡಿ. ನಾನಿಲ್ಲಿ ಇದನ್ನು ಡೇರೆ ಗಿಡಗಳಿಗೂ ಸ್ಪ್ರೇ ಮಾಡಿದ್ದೀನಿ. ಇಲ್ಲಿ ಕಾಣಿಸಲ್ಲ ನೋಡಿ, ದಾಸವಾಳ ಗಿಡ ಎಲ್ಲ ಬ ತುಂಬಾ ಒಂದು ಎಲೆನೂ ಇಲ್ಲದೆ ಇರ್ ಇರೋ ಹಾಗೆ ಆಗಿತ್ತು. ಆದರೆ ನೋಡಿ, ನಾನು ಸ್ಪ್ರೇ ಮಾಡಿದ ಮೇಲೆ ಈ ರೀತಿ ಚಿಗುರಿಗೆ ಬಂದಿದೆ ನೋಡಿ. ನಾನು ಎರಡು ವಿಧಾನದಲ್ಲಿ ಮೂರು ವಿಧಾನದಲ್ಲಿ ಪಂಗ್ ಫಂಗಿಸೈಡನ್ನು ಯಾವ ರೀತಿ ಮಾಡೋದು ಅಂತ ತೋರಿಸಿದ್ನಲ್ಲ ಕೀಟನಾಶಕನ, ಅದನ್ನು ಹಾಕಿದ ಮೇಲೆ ನೋಡಿ ಚೆನ್ನಾಗಿ ಚಿಗುರು ಬರ್ತಾ ಇದೆ. ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತ ನೋಡಿ. ತುಂಬ ಎಲೆಗಳೆಲ್ಲ ಅಷ್ಟು ಉದುರು ಹೋಗ್ಬಿಟ್ಟಿತ್ತು, ಒಂದು ರೀತಿ ಫಂಗಸ್ ಆಗಿಬಿಟ್ಟಿತ್ತು ನೋಡಿ. ಮತ್ತು ಹುಳ, ಒಂದು ಸಣ್ಣ ರೀತಿಯ ಕೀಟ ಬಂದಿತ್ತು, ಅದೆಲ್ಲ ಕಡಿಮೆ ಆಗಿದೆ ಈಗ. ಈ ವಿಡಿಯೋದಲ್ಲಿ ನಾನು ಅಣಲೆಕಾಯಿಯ ಬಗ್ಗೆ ಕೆಲವು ಮಾಹಿತಿನ ಕೊಟ್ಟಿದ್ದೀನಿ. ಕೀಟನಾಶಕನ ಹೇಗೆ ತಯಾರು ಮಾಡೋದು ಅನ್ನೋದನ್ನು ವಿವರಣೆ ಕೊಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. Thank you for watching.